Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಆಯಾ ರಾಜ್ಯದ ಆಡಳಿತ ಹಾಗೂ ಸ್ಥಳೀಯ ಭಾಷೆಯಲ್ಲಿಯೇ ವಾಣಿಜ್ಯ, ವ್ಯಾಪಾರ, ವಹಿವಾಟು ಹಾಗೂ ಇತರ ಸಾರ್ವಜನಿಕ ಸೇವೆ ಸಲ್ಲಿಸುವ ಸ್ಥಳಗಳಲ್ಲಿ ಕಡ್ಡಾಯವಾಗಿ ಶೇಕಡ 60ರಿಂದ 65ರಷ್ಟು ಸ್ಥಳೀಯ ಹಾಗೂ ಆಡಳಿತ ಭಾಷೆಯನ್ನೇ ಬಳಸಬೇಕೆಂದು ನಿರ್ದೇಶನ ಇದ್ದು, ಅದರಂತೆ ನಮ್ಮ ಕರ್ನಾಟಕದ ಆಡಳಿತ ಭಾಷೆ ಕನ್ನಡವಾಗಿದ್ದು, ಕರ್ನಾಟಕದಲ್ಲಿ ಕನ್ನಡ ಭಾಷೆಯೇ ಸಾರ್ವಭೌಮ ಭಾಷೆಯಾಗಿದ್ದು, ಕರ್ನಾಟಕದಾದ್ಯಂತ ಇದರ ಅರಿವನ್ನು ಮೂಡಿಸುತ್ತಿದ್ದು, ಇದರ ಬಗ್ಗೆ ವಾರ್ತಾ ಪತ್ರಿಕೆ, ದೃಶ್ಯ ಮಾಧ್ಯಮದ ಹಾಗೂ ಸುದ್ದಿವಾಹಿನಿಗಳ ಮೂಲಕ ತಿಳುವಳಿಕೆ ನೀಡುತ್ತಿದ್ದು, ಕನ್ನಡ ನಾಡಿನಾದ್ಯಂತ ಪ್ರತಿಭಟನೆ ನಡೆಯುತ್ತಿದ್ದ ಹಿನ್ನೆಲೆ ಪ್ರತಿಭಟನಾಕಾರರನ್ನ, ಹೋರಾಟಗಾರರನ್ನ ಹತ್ತಿಕ್ಕುವ ಕೆಲಸ ಮಾಡುತ್ತಿರುವ ಸರ್ಕಾರಗಳಿಗೆ ಎಚ್ಚರಿಕೆ ಕೊಟ್ಟು ಮನವಿ ಪತ್ರ ಕೊಡುವುದರ ಮೂಲಕ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಸಾರಥ್ಯದಲ್ಲಿ ಚಳವಳಿ ಡಾ"ಚಲಪತಿ ರಾಜ್ಯಾಧ್ಯಕ್ಷರು ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಸಾರಥ್ಯದಲ್ಲಿ ಮುಳಬಾಗಿಲು ತಾಲೂಕು ಘಟಕದಿಂದ ಅಧ್ಯಕ್ಷರಾದ ಮಣಿಕಂಠ TN, ಕಾರ್ಯಾಧ್ಯಕ್ಷರಾದ ಶಾಹಿದ್, ಪ್ರಧಾನ ಕಾರ್ಯದರ್ಶಿಯಾದ ಕೊಳದೇವಿ ರಿಯಾಜ್ ಅವರು ಇಂದು ತಾಲೂಕು ಆಡಳಿತ ಕಚೇರಿಗೆ ತೆರಳಿ ಮನವಿ ಪತ್ರ ಸಲ್ಲಿಸಿದರು. ಈ ಕಾರ್ಯಕ್ರಮದಲ್ಲಿ ನಗರಾಧ್ಯಕ್ಷರಾದ ವೆಂಕಟೇಶ್, ಸಂಚಾಲಕರಾದ ಮುಜಾಹಿದ್, ಸುಬ್ರಹ್ಮಣಿ, ಮಂಜುನಾಥ್, ಅಲ್ಲಾಬಕಾಶ್, ಫಾರೂಕ್, ಮಿಲೂನ್ ಪಾಷಾ ಭಾಗವಹಿಸಿದ್ದರು.
ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತಿನ ದಿವಸ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಸಾರಥ್ಯದಲ್ಲಿ ಒಕ್ಕೂಟಗಳ ಸಂಘಟನೆ ರಾಜ್ಯಾಧ್ಯಕ್ಷರಾದಂತಹ ಶ್ರೀ ಚಳುವಳಿ ಚಲಪತಿ ಗೌಡರು, ಜಿಲ್ಲಾಧ್ಯಕ್ಷರಾದಂತಹ ಶ್ರೀ ಶೇಷಾದ್ರಿ ಶಾಸ್ತ್ರಿ ಅವರ ಒಂದು ಅಣತಿಯಂತೆ ಇವತ್ತಿನ ದಿವಸ ನಾವು ನಮ್ಮ ಅಧ್ಯಕ್ಷರಾದಂತಹ ಮಣಿಕಂಠ, ನಮ್ಮ ಕಾರ್ಯಾಧ್ಯಕ್ಷರಾದಂತಹ ಶ್ರೀ ಶಾಹಿದ್ ಬೀರವರು, ನಮ್ಮ ಸಂಚಾಲಕರಾದಂತಹ ಮುಜಾಹಿದ್ ಬೀರವರು, ನಮ್ಮ ನಗರ ಘಟಕದ ಅಧ್ಯಕ್ಷರಾದಂತಹ ವೆಂಕಟೇಶ್ ಅವರು ಹಾಗೂ ಇತರೆ ಪದಾಧಿಕಾರಿಗಳೆಲ್ಲರೂ ಸೇರಿ ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ತಮಗೆಲ್ಲರಿಗೂ ಗೊತ್ತಿರುವಂತಹ ವಿಷಯನೇ, ಕರ್ನಾಟಕದಲ್ಲಿ ಆಡಳಿತ ಭಾಷೆ ಕನ್ನಡವಾಗಿದ್ದು, ಕನ್ನಡ ಭಾಷೆಯನ್ನು ಸುಮಾರು ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಸುಮಾರು 60ರಿಂದ 65 ಭಾಗಶಃ ಈ ಸೂಚನಾ ಫಲಕ ಹಾಗೂ ಈ ವ್ಯಾಪಾರ, ವಾಣಿಜ್ಯ, ವಹಿವಾಟು ನಡೆಸುವಂತಹ ಕಡೆಗಳಲ್ಲಿ ಕನ್ನಡ ಭಾಷೆಯನ್ನೇ ನಾಮಫಲಕಗಳಲ್ಲಿ ಶೇಕಡ 60ರಿಂದ 65 ಭಾಗರಷ್ಟು ಕನ್ನಡ ಭಾಷೆಯನ್ನು ಬಳಸಬೇಕು ಅಂತ ಹೇಳ್ಬಿಟ್ಟು ಒಂದು ಆದೇಶ ಇದೆ. ಅದರ ಪ್ರಕಾರವಾಗಿ ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಕರ್ನಾಟಕದ ರಾಜಧಾನಿಯಾದಂತಹ ಬೆಂಗಳೂರಿನಲ್ಲೇ ಮೊನ್ನೆ ಆ ಒಂದು ಕನ್ನಡಕ್ಕೋಸ್ಕರ, ಕನ್ನಡ ನಾಮಫಲಕಕ್ಕೋಸ್ಕರ ಕನ್ನಡ ರಕ್ಷಣಾ ವೇದಿಕೆಯ ಕೆಲವು ಕಾರ್ಯಕರ್ತರು ಹಾಗೂ ರಾಜ್ಯಾಧ್ಯಕ್ಷರು ಹೋರಾಟ ನಡೆಸಿರ್ತಾರೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಾವು ನಮ್ಮ ಮುಳಬಾಗಿಲು ತಾಲೂಕಿನಾದ್ಯಂತ ಏನು ನಾಮಫಲಕಗಳು, ವಾಣಿಜ್ಯ ವಹಿವಾಟು, ಸಾರ್ವಜನಿಕರಿಗೆ ಸೇವೆ ಒದಗಿಸುವಂತಹ ಏನು ಕೇಂದ್ರಗಳಿದ್ದಾವೆ, ಎಲ್ಲ ಕೇಂದ್ರಗಳಲ್ಲೂ ನಾವು ಬೇರೆ ಭಾಷೆಯ ವಿರೋಧಿಗಳಲ್ಲ ನಾವು. ಆದರೆ ಮೊದಲನೇ ಆದ್ಯತೆ ನಮ್ಮ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಕನ್ನಡಕ್ಕೆ ಇರಬೇಕು ಅಂತ ಹೇಳ್ಬಿಟ್ಟು ನಮ್ಮ ಒಂದು ಆಸೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ವಾಣಿಜ್ಯ ವರ್ತಕರು ಹಾಗೂ ಎಲ್ಲ ಏನು ಈ ಒಂದು ಸಾರ್ವಜನಿಕ ಸೇವೆ ಒದಗಿಸುವುದರಲ್ಲಿ ನಿರತರಾಗಿದ್ದಾರೆ, ಅವರು ತಮ್ಮ ಒಂದು ಅಂಗಡಿಗಳ ಮುಗ್ಗಟ್ಟುಗಳ ಮುಖ ಏನು ಸೂಚನಾ ಫಲಕಗಳಿದಾವೆ, ನಾಮಫಲಕಗಳಿದಾವೆ. ಅಲ್ಲಿ ಕನಿಷ್ಠ 65ರಷ್ಟು ಕನ್ನಡ ಭಾಷೆಯನ್ನು ಬಳಸಬೇಕು ಅಂತ ಹೇಳ್ಬಿಟ್ಟು ನಾವು ಆದೇಶದಂತೆ ನಾವು ಈ ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಮತ್ತೆ ಸರ್ಕಾರ ಆದೇಶವನ್ನು ಮಾಡ್ತಾ ಇದೆ, ಸುಗ್ರೀವಾಜ್ಞೆ ತಂದಿದೆ. ಸುಗ್ರೀವಾಜ್ಞೆ ತಂದು 65ರಷ್ಟು ಕನ್ನಡ ಭಾಷೆಯನ್ನೇ ಬಳಸಬೇಕು. ಮತ್ತೆ ಒಂದು 3 ದಿವಸ ಗಡುವು ತಗೊಂಡಿದೆ. ಸೋಮವಾರದವರೆಗೂ ನಾವು ನಮ್ಮ ಒಂದು ನಿಲುವನ್ನು ತಿಳಿಸ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರನೂ ಇದ್ರ ಬಗ್ಗೆ ಬಹಳಷ್ಟು ಆಸಕ್ತಿ ಹೊಂದಿರುವಂತಹ ವಿಷಯನೇ, ತಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಷಯನೇ. ನಾವು ಶಿರಸ್ದಾರರ ಸಾಹೇಬರ ಮುಖೇನ ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ಈ ಒಂದು ಮನವಿ ಪತ್ರವನ್ನು ನಾವು ನಮ್ಮೆಲ್ಲ ಎಲ್ಲರ ಸಮ್ಮುಖದಲ್ಲಿ ಕೊಡ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಸ್ವೀಕರಿಸಬೇಕು ತಾವು. ಆದಷ್ಟು ಇದ್ರ ಬಗ್ಗೆ ಸ್ವಲ್ಪ ಗಮನ ತಗೋಬೇಕು ಸರ್, ದಯವಿಟ್ಟು.
ಈಗ ಸೀಲ್ ಒಂದು ಕೊಡ್ತೀನಿ ಸರ್.
ಹಾ
ನೀವು ಹೇಳ್ದಂಗೆಲ್ಲ ಈ ಲೆಟರ್ಸ್ ಹಾಕ್ತೀವಿ ಎಲ್ಲ ಕಡೆ.
ಹೌದು ಸರ್, ಎಲ್ಲ ಕಡೆ ಹಾಕಿ ವಾಣಿಜ್ಯ ಅಂಗಡಿಗಳು ವರ್ತಕರ ಅಧ್ಯಕ್ಷರುಗಳು ಉಪಾಧ್ಯಕ್ಷರುಗಳು ಏನಿದ್ದಾರೆ ಅವನ್ನೆಲ್ಲ ಕರೆಸ್ಬಿಟ್ಟು ತಮ್ಮ ಒಂದು ಮುಖೇನ.
ವಾಣಿಜ್ಯ ಅಂಗಡಿಗಳು ಅಧ್ಯಕ್ಷರು ಅದನ್ನೆಲ್ಲ ಕಳಿಸ್ಬಿಟ್ಟು ಎಲ್ಲ ವೇದಿಕೆ ಸಂಘಟನೆಗಳ ಒಕ್ಕೂಟ ಡಾಕ್ಟರ್ ಚಲಪತಿ ಚಳುವಳಿ ಚಲಪತಿ ಅವರು ಸಂಘಟನೆಯಿಂದ ಈಗ ನಮಗೆ ಒಂದು ಮೆಮೊರಾಂಡಮ್ ಕೊಟ್ಟಿದ್ದಾರೆ.
ಡಾಕ್ಟರ್ ಚಳವಳಿ ಸಂಘಟನೆ.
ಇದನ್ನೇ ಏನಂದರೆ, ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ವಾಣಿಜ್ಯ ಹಾಗೂ ವ್ಯಾಪಾರ ವಹಿವಾಟಿನ ಸೂಚನಾ ಫಲಕಗಳು, ನಾಮಫಲಕ 60% ರಿಂದ 65ರಷ್ಟು ಸ್ಥಳೀಯ ಭಾಷೆಯನ್ನು ಬಳಸಲು ಸೂಕ್ತ ಆದೇಶ ನೀಡಲು ಕೋರಿ ಅಂತ ಕೊಟ್ಟಿದ್ದಾರೆ. ಈಗ ನಾವು ಇದನ್ನು ಎಲ್ಲ ವಾಣಿಜ್ಯ ಮಳಿಗೆಗಳು, ಈ ಅಧ್ಯಕ್ಷರು, ಉಪಾಧ್ಯಕ್ಷರೆಲ್ಲ, ಈ ಸಂಘ ಸಂಸ್ಥೆಗಳು, ಎಲ್ಲ ಇಲಾಖೆಗಳು, ಎಲ್ಲ ಬೇರೆ ನಮ್ಗೆ ಎಲ್ಲಿ ಕಂಡು ಬಂದಲ್ಲಿ ಅವ್ರಿಗೆ ಯಾವ್ದು ಇದು ಎಲ್ಲ ಕಡೆನೂ ಈ ಕನ್ನಡದಲ್ಲೇ ನಾಮಫಲಕ ಇರಬೇಕು ಅಂತ ಹೇಳ್ಬಿಟ್ಟು ಈಗ ಕೊಟ್ಟಿದ್ದಾರೆ. ನಾವು ಅದನ್ನೇ ಈಗ ಕ್ರಮ ತೆಗೆದುಕೊಂಡು ಎಲ್ರಿಗೂ ನಾವು ನಮ್ಮ ತಹಸೀಲ್ದಾರ್ ಮುಖಾಂತರ ಒಂದು ಎಲ್ರಿಗೂ ಒಂದು ಡೈರೆಕ್ಷನ್ಸ್ ಕೊಡಿಸಿ, ಈ ಥರ ನಿಮ್ಮ ಕನ್ನಡದಲ್ಲೇ ಆಗಬೇಕು ಅಂತ ಹೇಳ್ಬಿಟ್ಟು ಎಲ್ರಿಗೂ ಒಂದು ನಮ್ಮ ಪತ್ರದ ಮೂಲಕ ಅವ್ರಿಗೆ ಎಲ್ಲ ತಿಳಿಸ್ಕೊಡ್ತೀವಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.